Hi, hello friends, welcome to Karnataka Jobs Channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪೊಲೀಸ್, PSI, KSRP, CRDR ಹುದ್ದೆಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಯಾವಾಗ ಜಾರಿಯಾಗುತ್ತದೆ ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿದೆ ನೋಡಿ, ಪೇಪರ್ನಲ್ಲಿ ಒಂದು ಬಂದಿರೋ ಮಾಹಿತಿ. ಇದೊಂದು ಅಧಿಕ ಮಾಹಿತಿಯಾಗಿರುತ್ತದೆ, ನೀವು ತಿಳ್ಕೊಳ್ಳಿ. PSI 600 post, 1000 constable ಹುದ್ದೆಗೆ ಭರ್ತಿ ನೀಡಲಾಗಿದೆ ಎಂದು ಪೇಪರ್ನಲ್ಲಿ ಕೊಟ್ಟಿದ್ದಾರೆ. ಏನಂದರೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿಚಾರವಾಗಿ ತೀರ್ಮಾನವಾಗಿರುವ ಹೊಸ ನೇಮಕ ತಡೆಹಿಡಿಯುವ ತೀರ್ಮಾನದಿಂದ ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಯ ನೇಮಕಗಳಿಗೆ ಸರ್ಕಾರ ವಿನಾಯಿತಿ ನೀಡುವ ನಿರೀಕ್ಷೆ ಇದೆ. ಪ್ರಮುಖವಾಗಿ PSI, constable ಸೇರಿ ನಾನಾ ಹುದ್ದೆಗಳಿಗೆ ನೇಮಕಾವಕಾಶ ಕಲ್ಪಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕೋರಲು ಗೃಹ ಇಲಾಖೆ ಮುನ್ನಡೆ ಪ್ರಸ್ತಾವನೆ ನೀಡಿದೆ. ಏನಂದರೆ, ಈಗಾಗಲೇ ಫ್ರೆಂಡ್ಸ್, ಕೆಲವೊಂದು 2024ರಲ್ಲಿ CRDR, PSI ಮತ್ತು KSRP civil ಹುದ್ದೆಗಳು ಜಾರಿಯಾಗಲಿದ್ದು, ಮತ್ತು ಅದರ ಎಕ್ಸಾಮ್ ಕೂಡ ರಿಸಲ್ಟ್, ಮೆರಿಟ್ ಲಿಸ್ಟ್ ಎಲ್ಲ ಆಗಿದೆ. ಕೆಲವೊಂದು ಪೋಸ್ಟ್ ಹುದ್ದೆ ಆಯ್ಕೆ ಆಗಲಿದೆ ಕೆಲವೊಂದು ಹುದ್ದೆಗಳಿಗೆ. ಹಾಗಾಗಿ ಹೀಗೆ ಮುಂದೆ ಬರುವ ನೋಟಿಫಿಕೇಷನ್, 2020ರಲ್ಲಿ, 25ರಲ್ಲಿ ಬರುವ ನೋಟಿಫಿಕೇಷನಿಗೆ ಮುನ್ನಡೆ ಇರುವ ತೀರ್ಮಾನವನ್ನು ತಡೆ ಹಿಡಲಾಗಿದೆ. ಏಕೆಂದರೆ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಪರಿಶಿಷ್ಟ ಜಾತಿ ಇರುವ ಒಳ ಮೀಸಲಾತಿ ಇರುವ ವಿದ್ಯಾರ್ಥಿಗಳಿಗೆ ತೀರ್ಮಾನ ಇನ್ನೂ ಕಂಪ್ಲೀಟ್ ಆಗಿಲ್ಲ ಒಳ ಮೀಸಲಾತಿ ಬಗ್ಗೆ. ಅದು ಒಳ ಮೀಸಲಾತಿ ಬಗ್ಗೆ ತೀರ್ಮಾನ ಕಂಪ್ಲೀಟ್ ಆಗುವವರೆಗೆ ಯಾವುದೇ ನೋಟಿಫಿಕೇಷನ್ ಜಾರಿ ಆಗುವುದು ಚಾನ್ಸಸ್ ಇಲ್ಲ ಇಲ್ಲಿ ಅಂತ ಪೇಪರ್ನಲ್ಲಿ ಗೃಹ ಸಚಿವರು ತಿಳಿಸಿದ್ದಾರೆ. ಆದ ಕಾರಣ ನೀವು ಇನ್ನೂ ತುಂಬ ಅಂದರೆ ತುಂಬ ಇನ್ನು 2025ರ ಜನವರಿ ಫೆಬ್ರವರಿ ತನಕ ಈ ನೋಟಿಫಿಕೇಷನ್ ಬರುವ ಚಾನ್ಸಸ್, ಇನ್ನೂ ಟೈಮ್ ಮುಂದೆ ಹೋಗುವ ಚಾನ್ಸಸ್ ಇದೆ, ಮುಂದೆ ಹೋಗುವ ಚಾನ್ಸಸ್ ಇದೆ. ಹಾಗಾಗಿ CRDR 2000 ಮತ್ತು KSRP 1500 ಮತ್ತು PSI 600 ಹುದ್ದೆ ಹೆಚ್ಚು ಪಟ್ಟು ಆಗುವ ಚಾನ್ಸಸ್, ಬರುವ ಚಾನ್ಸಸ್ ಇದೆ. ಹಾಗಾಗಿ ಇನ್ನೂ ಟೈಮ್ ಇದೆ ಫ್ರೆಂಡ್ಸ್. ನೀವು ಸ್ಟಡಿ ಯಾರ್ಯಾರು ಮಾಡ್ತಿದ್ದೀರಾ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಇದು ತಿಳಿಸುವುದೇನೆಂದರೆ, ಇನ್ನೂ ಟೈಮ್ ಇದೆ, ಇನ್ನೂ ಚೆನ್ನಾಗಿ ಸ್ಟಡಿ ಮಾಡಿ. ನಿಮಗೆ ಮುಂದೆ ಟೈಮ್ ಇರೋ ಕಾರಣ ನೀವು ಚಾನ್ಸಸ್ ಸ್ಟಡಿ ಮಾಡೋಕ್ಕೆ ಭಾಳ ಅನುಕೂಲ ಆಗಬಹುದು ಅಂತ ತಿಳಿಸ್ಕೊಡ್ತೀನಿ. ಮತ್ತು ಜನವರಿ ಲಾಸ್ಟ್ ವೀಕು, ಫೆಬ್ರವರಿ ತನಕ ಈ ಒಳ ಮೀಸಲಾತಿ ಬಗ್ಗೆ ತಿಳಿಸ್ಕೊಡ್ತೀವಿ ಅಂತ ಗೃಹ ಇಲಾಖೆ ಸಚಿವರು ತಿಳಿಸಿದ್ದಾರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ ಎಲ್ಲರೂ ಈ ವಿಡಿಯೋ ನಮ್ಮ ಮಾಹಿತಿ ಚೆನ್ನಾಗಿ ಅನಿಸುತ್ತೆ ಅಂತ ತಿಳ್ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಮ್ಮ ವಿಡಿಯೋ ಅಂತ ನಿಮಗೆ ಹೇಳ್ತೀವಿ. ಧನ್ಯವಾದಗಳು.